ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ. ವೇದ ವೇದ್ಯ ಸಾಧು ವಂದಿತ ರಾಧಿಕಾ ರಮಣ ಕೃಷ್ಣ, ವೇದ ವೇದ ಸಾಧು ವಂದಿತ ರಾಧಿಕಾ ರಮಣ ಕೃಷ್ಣ ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ. ಎಳೆಗರಿಕೆ ಇರುವ ಸ್ಥಳದಿ ಕರೆದು ವತ್ಸಗಳನ್ನು ನಿಲ್ಲಿಸಿ, ಎಲೆಗರಿಕೆ ಇರುವ ಸ್ಥಳದಿ ಕರೆದು ವತ್ಸಗಳನ್ನು ನಿಲ್ಲಿಸಿ, ಕೊಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತಾ, ಕೊಳಲು ತನ್ನ ಕೈಲಿ ಪಿಡಿದು ಮುರಳಿಗಾನ ಮಾಡುತ್ತಾ, ತನ್ನ ಸೆರೆಗು ತೆಗೆದು ಕೃಷ್ಣ ಕರುಗಳ ಬೆನ್ನೊರಿಸಿ, ತನ್ನ ಸೆರೆಗು ತೆಗೆದು ಕೃಷ್ಣ ಕರುಗಳ ಬೆನ್ನೊರಿಸಿ, ತಿನ್ನು ತಿನ್ನು ಹುಲ್ಲು ಎನ್ನುತ್ತ ತನ್ನ ಕೊರದಳತ್ತುತ್ತ ಕಾದನಾ ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ. ಉಡುಗಳಂತೆ ಕರುಗಳು ನಡುವೆ ಚಂದ್ರಧರೆಯೊಳು, ಉಡುಗಳಂತೆ ಕರುಗಳು ನಡುವೆ ಚಂದ್ರಧರೆಯೊಳು, ಪೊಡವಿಯೊಳಗೆ ಬೆಳಗಲು ಆಮೃಡನು ಕೊಂಡಾಡಲು, ಪೊಡವಿಯೊಳಗೆ ಬೆಳಗಲು ಆಮೃಡನು ಕೊಂಡಾಡಲು, ಒಂದು ತಿಂಗಳ ಕರುಗಳು ಇಂದಿರೇಶ ಮೇಯಿಸಲು, ಒಂದು ತಿಂಗಳ ಕರುಗಳು ಇಂದಿರೇಶ ಮೇಯಿಸಲು, ಒಂದು ವರುಷ ಕರುಗಳಂತೆ ಆನಂದದಿಂದ ಬೆಳೆದವು. ಕಾದನಾ ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ. ಕನಕ ರಜತ ಸರಪಳಿ ದನ ಕರುಗಳ ಕೊರಳಲಿ, ಕನಕ ರಜತ ಸರಪಳಿ ದನ ಕರುಗಳ ಕೊರಳಲಿ, ಮಿನುಗುತಿಪ್ಪರೆಳೆಲೆ ಅನೇಕ ನಾದದಿಂದಲಿ, ಮಿನುಗುತಿಪ್ಪರೆಳೆಲೆ ಅನೇಕ ನಾದದಿಂದಲಿ, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು, ಅಜಗಳಂತಿದ್ದ ಕರುಗಳು ಗಜಗಳಂತೆ ಆದವು, ತ್ರಿಜಗದೊಡೆಯ ವಿಜಯ ವಿಠಲ ವ್ರಜಕ್ಕೆ ದೊರೆ ಆಳುವ ಕಾದನಾ ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ, ಕಾದನಾ ವತ್ಸವ ಹರಿ ಕಾದನಾ.